ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಗೊತ್ತಾಯ್ತಾ ಏನು ಹೇಳಿ? ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ, ತಾಯಿನೇ ಮೊದಲು ಗುರು, ಅವಳಿಂದ ಯಾರು ಪಾಠ ಕಲಿತಾರೋ ಅವರು ಧನ್ಯರಂತೆ. ಅಂದರೆ ಯಾವ ದೇಶದಲ್ಲಿ ಮಹಿಳೆಯರು ಸುಭಿಕ್ಷವಾಗಿರ್ತಾರೋ, ಆನಂದವಾಗಿರ್ತಾರೋ, ಸಂತೋಷವಾಗಿರ್ತಾರೋ ಆ ದೇಶ ಸುಭಿಕ್ಷವಾಗಿರುತ್ತಂತೆ ಯಾವಾಗಲೂ. ಉದಾಹರಣೆ ಇಂಡಿಯಾನೇ ತಗೊಳ್ಳಿ ಇವಾಗ ನೀವು, ಹೌದು ತಾನೆ? ಸುಭಿಕ್ಷವಾಗಿದೆ ಇಂಡಿಯಾ. ಹೀಗೆ ನೆಕ್ಸ್ಟ್ ನಾವು ಆಗಲೇ ಹೇಳಿದ್ರು ಅವರು, ಗುರು ಬ್ರಹ್ಮ ಗುರುರ್ ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಜಷೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುವೇ ಸರ್ವಲೋಕಾನಾಂ, ಸರ್ವಲೋಕದಲ್ಲೂ ಸಹ ಎಲ್ಲ ಲೋಕಗಳಿಗೂ ಗುರುವೇ ಮುಖ್ಯ. ವಿಶೇಷೇ ಭವರೋಗಿಣಾಂ, ಅವನೇ ಎಲ್ಲ ಜನರ ಭಯ ಭವ ಎಲ್ಲವನ್ನು ಕಳಿತಕ್ಕಂಥವನು. ಅವನು ಯಾರು ಅಂದರೆ ದಕ್ಷಿಣಾಮೂರ್ತಿ, ಅಂದರೆ ಶಿವ, ಈಶ್ವರ, ವಿಷ್ಣು, ಯಾರನ್ನು ಬೇಕಾದ್ರೂ ನಾವು ಹೇಳ್ಬೋದು. ಇಲ್ಲಿ ನಾವು ಜ್ಞಾಪಿಸ್ಕೊಳ್ಳೋದೇನು ಅಂದರೆ ವಿದ್ಯಾ ದಧಾತಿ ವಿನಯಂ, ವಿದ್ಯೆಗೆ ತಕ್ಕನಾಗಿ ವಿನಯ ಇರಬೇಕು. ಅದು ನಿಮ್ಮಲ್ಲಿ ಎಲ್ಲ ಇದೆ. ಯಾಕೆಂದರೆ ಅದಿಲ್ಲದೆ ಹೋಗಿದ್ರೆ ನಾವು ನೀವು ಇಲ್ಲಿ ಇರ್ತಾನೆ ಇರಲಿಲ್ಲ, ಹೌದು ತಾನೆ? ಹಾಂ, ಎಲ್ಲ ಹೇಳಿದ್ದಾರೆ. ಅದ್ರ ಒಂದು ಪುಟ್ಟ ಕತೆ ಹೇಳಿ ನಾನು ಮುಗಿಸ್ಬಿಡ್ತೀನಿ. ಪುಟ್ಟದು, ಜಾಸ್ತಿ ಹೊತ್ತು ತಗೊಳ್ಳಲ್ಲ. ಈ ಬೆರಳುಗಳಿಗೆ, ಈ ಎಲ್ಲ ಬೆರಳುಗಳು ಜಗಳ ಆಡೋದಕ್ಕೆ ಶುರು ಮಾಡಿದ್ವಂತೆ. ಬೆರಳುಗಳು ನಾನು ಮೇಲು, ನಾನು ಮೇಲು, ನಾನು ಹೆಚ್ಚು, ನಾನು ಹೆಚ್ಚು. ಯಾವುದು ಸುಮ್ಮನಾಗ್ಲಿಲ್ಲ, ಎಲ್ಲ ಅವುಗಳದ್ದೇ ಹೇಳ್ತಾ ಹೋಗ್ದ್ವು. ಆಗ ಅವೆಲ್ಲ ಒಂದು ನಿರ್ಧಾರಕ್ಕೆ ಬಂದ್ವಂತೆ. ಸೃಷ್ಟಿಕರ್ತ ಯಾರು? ಬ್ರಹ್ಮ. ಅವನ್ನೇ ಕೇಳಬೇಡ ಹೋಗಿ ಯಾರ ಮೇಲೂ. ಎಲ್ಲ ಬ್ರಹ್ಮನ ಹತ್ರಕ್ಕೆ ಹೋದ್ವಂತೆ. ಆಗ ಬ್ರಹ್ಮ ಕೇಳಿದಂತೆ, ಹೇಳಿ ಏನೇನು ನಾವು ಮೇಲು ಮೇಲು ಅಂತಿರಲ್ಲ ಅಂತ. ಆಗ ಮೊದಲನೇದಾಗಿ ಹೇಳ್ತಂತೆ, ನಾನು ಮೇಲು, ಯಾಕೆ ಅಂದರೆ ಹಿಂಗೆ ಅಂದ್ಬಿಟ್ರೆ ಸಾಕು ಎದುರ್ಕೊಂಬಿಡ್ತಾರೆ, ಅಂದರೆ ತೋರು ಬೆರಳು ನಾನು, ನಾನೇ ಮುಖ್ಯ. ಆಯ್ತು. ಎರಡನೇದು ಮಧ್ಯದ ಬೆರಳು. ಸರಿ, ಅದಕ್ಕೆ ನಾನು ಮೊದಲು ಇದನ್ನು ಹೇಳ್ಬಿಡ್ತೀನಿ ನಾನು. ಹೆಬ್ಬೆರಳು, ಫಸ್ಟ್ ಹೆಬ್ಬೆರಳು. ಅದು ಹೇಳ್ತಂತೆ, ಏನೇ ಆಗಲಿ ನಾನು ಮುಖ್ಯ, ಏನನ್ನು ಹಿಡ್ಕೋಬೇಕಾದ್ರೆ ಏನು ಮಾಡಬೇಕಾದ್ರೂ ನಾನು ಮುಖ್ಯ, ನಾನು ಗ್ರೇಟ್. ಎರಡನೇದು ಈಗ ಹೇಳಿದ್ನಲ್ಲ ಆಗಲೇ, ಯಾವುದು? ತೋರು ಬೆರಳು. ಅದೇ ಹೇಳ್ತು, ಸುಮ್ಮನೆ ಈಗ ಅಂದ್ರೆ ಸಾಕು ಎದುರ್ಕೊಂಬಿಡ್ತಾರೆ, ಏನೋ ಇದೆ ಏನೋ ಮಾಡ್ತಾನೆ ಇವನು ಅಂತ. ಮಧ್ಯದ ಬೆರಳು ಹೇಳ್ತು, ನಾನು ಮಧ್ಯದವನು, ನಾನೇ ಶ್ರೇಷ್ಠ. ಹತ್ತು ಕಡೆ ಎರಡು, ಇತ್ ಕಡೆ ಎರಡಿದೆ, ಅವು ಲೆಕ್ಕಕ್ಕಿಲ್ಲ, ನಾನೇ ಮಧ್ಯ, ನಾನು ಶ್ರೇಷ್ಠ ಅಂತ. ಆಯಿತು, ಬ್ರಹ್ಮ ಕೇಳ್ದ, ಸರಿ ನಿಂದ ಹೇಳಪ್ಪ. ಅದು ಹೇಳ್ತು, ನಾನು ಉಂಗುರದ ಬೆರಳು, ಎಲ್ಲ ಸಂಪತ್ತು ನನ್ನ ಬೆರಳಲ್ಲೇ ಇದೆ, ಆದ್ರಿಂದ ನಾನೇ ಶ್ರೇಷ್ಠ. ಆಯ್ತು, ಈ ಕಿರುಬೆರಳು ಏನು ಮಾತಾಡದೆ ಸುಮ್ಮನೆ ಇತ್ತು. ಬ್ರಹ್ಮ ಕೇಳ್ದ, ಯಾಕೆ ನೀನು ಮಾತಾಡ್ತಾ ಇಲ್ಲ, ನೀನು ಹೇಳು. ನಾನು ಏನು ಹೇಳಲಿ, ನಾನು ಇಲ್ಲಿರೋದಕ್ಕೆ ಕಾರಣಕರ್ತ ನೀನು. ಯಾವುದೇ ಒಂದು ಫಂಕ್ಷನ್ ಆದರೂ ಏನೇ ಆದರೂ ನಾನು ನಿನಗೆ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು ಮೊದಲು ಅಂತ ಹೇಳ್ತು ಕಿರುಬೆರಳು. ಯಾಕೆ ಕೃತಜ್ಞತೆಯನ್ನು ನನಗೆ ಸಲ್ಲಿಸ್ತೀಯ ನೀನು ಅಂತ ಕೇಳಿದ್ರೆ ಅದು ಹೇಳ್ತು, ನಾವು ಹಿರಿಯರಿಗೆ ಕೈ ಮುಗಿತೀವಿ, ಗುರುಗಳಿಗೆ ಕೈ ಮುಗಿತೀವಿ, ದೇವ್ರಿಗೆ ಕೈ ಮುಗಿತೀವಿ, ಆದ್ರೂ ಮೊದಲು ಬರೋದು ನಾನೇ, ಮೊದಲಿರೋದು ನಾನೇ. ಯಾವ್ದು ಬೆರಳು ಬರುತ್ತೆ ಮೊದಲು? ಕಿರುಬೆರಳು. ಅಷ್ಟೇ, ನಾನು ಕೃತಜ್ಞತೆ ಸಲ್ಲಿಸ್ತೀನಿ, ನಾನು ದೊಡ್ಡವನು ಅಂತ ನಾನು ಹೇಳ್ಕೊಳ್ಳಲ್ಲ ಅಂತ. ನೋಡಿ ಹೇಗಿದೆ. ಹಾಗೆ ಎಲ್ಲರೂ ಅಷ್ಟೇ, ಎಲ್ಲರೂ ದೊಡ್ಡವರೇ. ನಮ್ಮ ಮಾತಿನಿಂದ ಬರುತ್ತೆ, ನಗುವಿಂದ ಬರುತ್ತೆ, ನಮ್ಮ ಸೌಹಾರ್ದತೆಯಿಂದ ಬರುತ್ತೆ, ಸಂಯಮದಿಂದ ಬರುತ್ತೆ, ಹೃದಯ ವೈಶಾಲ್ಯದಿಂದ ಬರುತ್ತೆ. ಅದನ್ನು ತಿಳ್ಕೊಂಡು ಎಲ್ಲರೂ ಇದೇ ಸಾಕು. ಎರಡು ಮಾತುಗಳು ಮುಗಿಸ್ತೀನಿ.